Hello friends, Gaganaraju vlog ಚಾನಲ್ಗೆ ಸ್ವಾಗತ. ಎಲ್ರಿಗೂ ಕೃಷ್ಣ ಜನ್ಮಾಷ್ಟಮಿಯ ಶುಭಾಶಯಗಳು. ಸೊ ನೋಡ್ತಾ ಇರ್ಬೋದು, ನನ್ನ ಮಗನ ಅಂಗನವಾಡಿ ಕೇಂದ್ರದಲ್ಲಿ ಈ ಬಾರಿ ಕೃಷ್ಣ ಜನ್ಮಾಷ್ಟಮಿ ಸೆಲೆಬ್ರೇಷನ್ ಈ ರೀತಿಯಾಗಿತ್ತು. ಅವನು ಮೊದಲನೇ ಸಲ ಹೋಗ್ತಾ ಇರೋದಲ್ವಾ ಸ್ಕೂಲಿಗೆ, ಅಂಗನವಾಡಿಗೆ. ಹಾಗಾಗಿ ನಾನು ಹೋಗಿದ್ದೆ ಆ ಸೆಲೆಬ್ರೇಷನ್ನ ವಿಡಿಯೋ ಮಾಡ್ಕೊಳ್ಳೋಣ ಅಂತ. ಅವನಿಗೆ ಫಸ್ಟ್ ಟೈಮ್ ನಾ ಈ ರೀತಿ ಕೃಷ್ಣನ ಡ್ರೆಸ್ ಹಾಕಿದ್ದೆ. ನೋಡ್ಬೋದು, ಎಲ್ಲ ಮಕ್ಕಳು ಕೃಷ್ಣ ರಾಧೆಯರ ವೇಷದಲ್ಲಿ ಎಷ್ಟು ಚೆನ್ನಾಗಿ ಕಾಣ್ತಾ ಇದಾರಂತ. ಮಕ್ಕಳನ್ನ ರೆಡಿ ಮಾಡೋದೇ ಒಂಥರ ಚಂದ. ಅದರಲ್ಲೂ ಈ ರೀತಿ ವಿಭಿನ್ನ ಕಾಸ್ಟ್ಯೂಮ್ಗಳನ್ನ ಹಾಕಿದಾಗ ನೋಡೋಕ್ಕೆ ಇನ್ನೂ ಚೆನ್ನಾಗಿರುತ್ತೆ. ಸೊ ನನಗಂತೂ ಟೈಮ್ ಹೋಗಿದ್ದೆ ಗೊತ್ತಾಗಲಿಲ್ಲ ಅಲ್ಲಿ. ಹಾಗೆ ರ್ಯಾಂಪ್ ವಾಕ್ ಕೂಡ ಇತ್ತು. ನೀವು ನೋಡಿಬಿಡಿ ರ್ಯಾಂಪ್ ವಾಕ್ ಹೇಗಿತ್ತು ಅನ್ನೋದನ್ನು.
नैनों वाला, जिसकी दीवानी ब्रिज की हर बात।
ಹಾಗೆ ಸಾಕಷ್ಟು ಪ್ರೋಗ್ರಾಮ್ಗಳು, ಹಾಗೆ ಫೋಟೋಶೂಟ್ಗಳು ಕೂಡ ನಡೀತಾ ಇತ್ತು. ಸೊ ನೀವು ಅಲ್ಲಿಂದನೇ ಮಕ್ಕಳಿಗೆ ಆಶೀರ್ವಾದ ಮಾಡಿಬಿಡಿ, ಆಯಿತಾ? ನನ್ನ ಚಾನಲ್ನ ನೀವು ಫಸ್ಟ್ ಟೈಮ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್.